ನಮ್ಮನ ಬಗ್ಗಿಸಿ ಬಸರು ಮಾಡೋಂಗದಲ್ಲ ಮಕ್ಕಳು.
ಹೌದ್ಲೆ ದಾಡ್ಸಿ.
ಅಲ್ಲಿ ರೊಕ್ಕ ಕೊಟ್ಟ ನಾನ ಸುಮ್ ಕೂತೀನಿ, ನಿಂದ ತಿಂಡಿ ಹೆಚ್ಚಾಗತ್ತೆ.
ದೀಪ್ ದೀಪಾವಳಿ ಅಪ್ಪರ್ ಕರ್ಸಿದಾರ ಮುಂದೆ ಸುಮ್ಮನೆ ಕೂತಿಲ್ಲ.
ಅವೊಬ್ಬ ಬಂದಾನ
ಅಪ್ಪರ್ ಯಾರಿಗೆ ಬರ್ತಾವ ಹೇಳಕ್ ಬರಂಗಿಲ್ಲ.
ಸರಿದೇನ್ರಿ ಇದೆಲ್ಲ?
ಯಾವ್ದು ನಮ್ಮ ಮಠ
ನಮ್ಮ ಮಠ ಇಟ್ಟು ಮಂದಿ ಕೂತಿರಿ ಮಠ ಕಣ್ಣ ಕಾಣತೈತಿ. ಯಾವ್ದು ಸನ್ಮಾನ ಭಾರಿ ಅಂದ ರೆಸ್ಟೋರೆಂಟ್ ಕಣ್ಣಂಗ ಕಾಣಕತ್ತೈತಿ.
ಏನ್ ಮಾಡ್ಲಿ?
ತಿರುವಿ ಹಾಕಿಲಿ ಫೋಟೋ.
ಓ ಫೋಟೋ ಅಳಿಸಾಕತ್ತ.
ਕੱਲ ਮੈਨੂੰ ਇੱਕ ਕੁੜੀ ਮਿਲੀ ਜਿਹਦੇ ਗੱਲਾਂ ਦੇ ਵਿੱਚ।
ಟ್ಯಾಂಗೆ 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 ಮಂಗ್ಯಾನ ಮಗನ ಈಗಂತಾರ ಇದಕ್ಕೆ ನಮ್ಮ ಮಠ ಅಂತ. ನಾವ್ ಯಾರು
ಹೌದು ನೋಡ್ಲಿ. ಯಾರು ಯಾರು ಗೊತ್ತು?
ಯಾರಿಗ್ ಗೊತ್ತಾ?
ಯಾರು?
ನಿತ್ಯಾನಂದ ಸ್ವಾಮೀಜಿ ಕಾಕನ ಮಕ್ಕಳು.
ಓ ನೀ ದೊಡ್ಡ ಮಗ ಸಣ್ಣ ಮಗ?
ನಾ ದೊಡ್ಡ ಮಗ, ನೀ ಸಣ್ಣ ಮಗ.
ಅಂದ್ರೆ ನೀ ದೊಡ್ಡ ಪಿಂಡ್ರಿ ಮಗ, ನಾ ಸಣ್ಣ ಮಿಂಡ್ರಿ ಮಗ.
ಹಾ, ನಮ್ಮ ಅಣ್ಣನ ಆರ್ ಸಿ ಡಿ ಆಗ್ಯಾವ ಮಗನ.
ಓಕೆ,
ನಮ್ಮ ಮೂರರ ಬೇಡ, ಹ್ಞೂ ನಾಲ್ಕರ ಬೇಕಲ್ಲ.
ನಾಲ್ಕರ್ ಬೇಕು ಮಿನಿಮಮ್. ನನ್ನ ಎರಡು ನಿನ್ನೂ ಎರಡು.
ಹ್ಞೂ ಹೊಟ್ಟೆ ಸತ್ ನಾಷ್ಟ ತೊಗೊಂಬಂದಿದ್ದೆ.
ಆ ನಿಮ್ಮವನ್ ಊರ್ನ ಅಡ್ಡಾಡಿ ಗಂಗಾಳ್ನಾಗ ಹೋದ್ರು ಯಾರು ಹಿಡಿ ಅಕ್ಕಿ ಕೊಟ್ಟಿಲ್ಲ.
ನಾಷ್ಟ ನಾಷ್ಟ ಆ
ಈ ಮಗಗೆ ನಾಷ್ಟ ಅಂತ. ಅವ ನಿಮ್ಮ ಅಜ್ಜಿ ಕಡೆ ಹೋಗಿದ್ದೆ, ಈಗ ಸಂತೆ ಮೆಣಸಿನ್ಕಾಯಿ ತಂದ ಮೂರು ಮೊಳದ್ದು ಬಜ್ಜಿ ಮಾಡಿ ಮೂಗನ್ಯಾಗ ತುರ್ಕ್ತಾಳತ್ ಬಂದು
ಹಾಂ ನೀವು ನೀ ಪ್ರಚಾರ ಮಾಡಿ ಇಲ್ಲಿ
ಕೇಳ. ಅನ್ನ ಪ್ರಚಾರ ಮಾಡ್ಲಿಪ್ಪ ಕೇಳ. ತಾಟ್ನಾಗ ಹೋಗಿದ್ದು ಹರಗದ್ದವ್ರಿಗೆ ಬಿಟ್ರು ಚಲೋ ಅವ್ರು.
ಎಲ್ಲ ಅವ್ನ ಜೋಡಿ ನೀನ ಹೋಗಿದ್ದೆ ಅಂಬಲ್ಲ
ಇವ್ರಿಗೆ ಕಂಬಕ್ಕೆ ಇದಕ್ಕೆ ಕಂಬಕ್ಕೆ ಕಟ್ಟಿದ್ರು ಕಟ್ಟಿದ್ರು ಅವ್ರು ಮುಂಜಾನೆ.
ಅಂತ. ಏ ನಾಷ್ಟ ನಾಷ್ಟ ನಾಷ್ಟ
ಪ್ರಚಾರ ಮಾಡಿ ನಾಷ್ಟ ನಾಷ್ಟ ಕೇಳಬೇಡ.
ಹಾಂ ಏನು
ಒಂದು ನಿರ್ಧಾರಕ್ಕೆ ಬಂದನು, ಇನ್ನು ಮುಂದೆ ನೀನು ಹೊಟ್ಟಿನ ಹಸಿಬಾರ್ದು.
ಅಂದ್ರೆ ಮಣ್ಣ ತುರುಕ್ಬೇಕಂತ ಮಾಡ್ಯಾ?
ಏ ನಿಮ್ಮ ಪತ್ರಿ ತಂದ ಪತ್ರಿ, ಅದು ದೇವರಿಗಳಿಸೋ ಪತ್ರಿ.
ಪತ್ರಿ ದೇವ್ರಿಗೆ ಹರಿಸ್ತಾರ.
ಇದು ಸಿನಿಮ್ಯಾಗ ಹಾಕೊಂಡು ನಮಗೆ ನಾವು ಏರಿಸ್ಕೊಳ್ಳೋ ಪತ್ರಿ.
ಮತ್ತಿದು ಅವನು ಊರ ಸಾಲ ಮಾಡಿದ್ಯ ಕರೆ ಅವನು ನೀ ನೀ ನಿನ್ನ ಬೆನ್ನ ಹಚ್ಕೊಂಡ್ ಅಡ್ಡಾಡ್ ತೂತಿ ಒಂದು ಚಟ ಕಲ್ಸತ್ತಿ
ನಿಮ್ಮ ಚಟ ಮಾಡ್ಬೇಕು. ಗಂಡಸರ ಅಂದ್ಮೇಲೆ ಚಟ ಇರ್ಬೇಕು, ಹೆಣ್ಣು ಅಂದ್ಮೇಲೆ ಹಠ ಇರ್ಬೇಕು.
ತರವಲ್ಲತ್ತಾಗಿ
ತಗಬಲ್ಲತ್ತಾಗಿ ನಿನ್ನ ತಂಬೂರಿ ಸ್ವರ ಪರದೆ ಬಾರಿಸದಿರೋ ತಂಬೂರಿ. ತಗಬಲ್ಲತ್ತಾಗಿ ನಿನ್ನ ತಂಬೂರಿ ಸ್ವರ ಪರದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಕುರುವುಗಳರಿಯದೆ, ಸರಸ ಸಂಗೀತದ ಕುರುವುಗಳರಿಯದೆ ಪರದೆ ಬಾರಿಸದಿರೋ ತಂಬೂರಿ. ತಗಬಲ್ಲತ್ತಾಗಿ ನಿನ್ನ ತಂಬೂರೀಶ್ವರ ಪರದೆ ಬಾರಿಸದಿರೋ ತಂಬೂರಿ, ಪರದೆ ಬಾರಿಸದಿರೋ.
ಸಿದ್ಯಾ
ಓಂ ಶಿವ ಶಿವ ಶಿವ.
ನಿಮ್ಮ ಅವ್ನ ಕರೆ ಹೇಳಿ ಏನ್ ಹಾಕಿದ್ರಾಗ?
ಅದ್ರಾಗ ಹಾವಿನ ಪರಿತಿಕೆ.
ಸಾಯಿ ಹೊಡಿಬೇಕಂತ ಮಾಡಿ ಏನ್ ಮಗನ?
ಅದಕ್ಕೆ ನಾವು
ಅದಕ್ಕ ಕಣ್ಣ ಚಿನಿಗೆ ಹೊಡಿಯೋದಂಗ ಆತತನ.
ಹ್ಞೂ ಹಂಗದು ಮಸ್ತ್ ಐತಿ ದೋಸ್ತ.
ಏ ಆದ್ರೂ ಮಸ್ತ್ ಐತ್ಲಿ ದಮ್ ದಮ್ ಹೇಳ್ರಿ.
ದೊಡ್ಡವ್ರು ಏನು ಹೇಳ,
ಆ ದೊಡ್ಡವ್ರು ಅದಕ್ಕ ಹೇಳ್ಯಾರ್ಲಿ.
ಒಂಬತ್ತು ತೂತು ಬಿಗಿ ಹಿಡಿದು ಎಂಟು ತೂತು ಬಿಗಿ ಹಿಡಿದು ಒಂಬತ್ತು ತೂತ್ನಾಗ ಇದನ್ನ ಇಟ್ಕೊಂಡು ಜಗತ್ತ ಜಗ್ಗಿ ಬಿತ್ರ ಮದ ಅನ್ನೋದು ಮಸ್ತ್ ಕೇರಿ ಇನ್ನೊಂದು ಇಟ್ಟತ್ತ ಇನ್ನೊಂದು ಇಟ್ಟತ್ತ ಇನ್ನೊಂದು ಇಟ್ಟತ್ತ ಅನ್ನೋದು
ಆದ್ರೂ ಮಸ್ತ್ ಐತೆ ಇದ್ರಾಗ.
ಮಸ್ತ್ ಐತಿ.
ದಮ್ಮರ ದಮ್ ಲಿಖ ಜಾಹೆ ಗಮ್ ಶುಭ ಶಾಮ್ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ. ಆ ಆ ಲೈಲಾ ಹೋ ಲೈಲಾ ಐಸಿ ಹೋ ಲೈಲಾ ತೂ ಹೈ ನಶೆ ಭರ್ ಜೈಸೆ ಐಸಿ ಹೋ ಲೈಲಾ ಲೈಲಾ ಹೋ ಲೈಲಾ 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 ಹೋ ಲೈಲಾ ಲೈಲಾ ಲೈಲಾ.
ಹಿಚ್ಕ ಹಿಚ್ಕ ಹಿಚ್ಕ
ಟೀಚರ್ ಟೀಚರ್
ಅಲ್ಲ
ಹೆಚ್ಚಕ್ ಬಿಡಬೇಡ, ಹೆಚ್ಚಕ
ಲೈಲಾ ಲೈಲಾ ಲೈಲಾ
ಹೆಚ್ಚಕ್ ಬಿಡಬೇಡ,
ಆ ಆ ಆ ಆ ಆ ಆ ಆ ಆ
ಟೀಚರ್ ಟೀಚರ್
ಹೆಚ್ಚಕ ಬಿಡಬೇಡ, ಹೆಚ್ಚಕ ಹೆಚ್ಚಕ.
ಹಿಚ್ಕ್ಯಾ ಹಿಚ್ಕ್ಯಾ
ಟೀಚರ್ ಹಿಚ್ಕ್ಯಾ. ನಮ್ಮ ಯಾರು ಹೆಚ್ಚಗಾರಿಲ್ಲತ್ತ. ಆ ಮೊದಲ ಸೌಂಡ್ ಬರೋವಲ್ಲ. ಆ ಬೇಸ್ ಹರಿದಿ ಅಂದ್ರೆ ಹೊಯ್ಕೋಬೇಕ. ಮೊನ್ನೆ ಅಡಿಗೆ ಮಾಡಿ ಬೇಸ್ ಹರಿದಿ ಮಗನ.
ರಿಮಿ ರಿಮಿಕ್ಸ್ ಮಾಡಕ್ ಹೋಗಿದ್ನಾಳ.
ಏ ಆದ್ರೂ ಮಸ್ತ್ ಐತ್ ನೋಡ್ಲಿ ಇದು.
ಮಸ್ತ್ ಐತ್ಲೆ.
ಎಲ್ಲ ಸುಳ್ಳು ಐತ್ ನೋಡ್ಲಿ ಇದು.
ಎಲ್ಲ ಸುಳ್ಳ, ಪ್ರಪಂಚನ ಸುಳ್ಳು ಐತ್ಲೆ.
ಹ್ಮ್ ಎಲ್ಲ ಸುಳ್ಳ.
ಸುಳ್ಳ ನಾನು ನೀನು ತಟ್ಟ ಬಡ್ದಾಡ್ದು, ತಂದೆ ತಾಯಿ ಇರುಮಟ್ಟ ಅಷ್ಟ, ಬಂದು ಬಳಗ ಇರುಮಟ್ಟ ಅಷ್ಟ, ಎಲ್ಲಾರು ವಾದ್ಯನ ಬುತ್ತಿ ಕಟ್ಕೊಂಡು ಸುಮ್ಮನೆ ನಮ್ಮ ಊರಿಗೆ ಹೋಗೋದು ಅಷ್ಟ. ಅಲ್ಲಿ ಮಟ್ಟ ನಂದು ತಂದು ಅನ್ನೋ ಬಡ್ದಾಡೋದು ಅಷ್ಟ. ಎಲ್ಲ ಸುಳ್ಳು ಐತ್ಲೇ ದೋಸ್ತ, ಎಲ್ಲ ಸುಳ್ಳು ಐತಿ.
ಸುಳ್ಳೇ ಸುಳ್ಳು ಸಂಸಾರದಾಟ ಎಲ್ಲ ಸುಳ್ಳು, ಸುಳ್ಳೇ ಸುಳ್ಳು ಸಂಸಾರದಾಟ ಎಲ್ಲ ಸುಳ್ಳು, ಸುಳ್ಳೇ ಸುಳ್ಳು ಸಂಸಾರದಾಟ ಎಲ್ಲ ಸುಳ್ಳು. ನಾನು ಸುಳ್ಳು, ನೀನು ಸುಳ್ಳು, ಅವನು ಸುಳ್ಳು, ಇವನು ಸುಳ್ಳು.
ನಾನು ಸುಳ್ಳು, ನೀನು ಸುಳ್ಳು, ಅವನು ಸುಳ್ಳು, ಇವನು ಸುಳ್ಳು, ಬ್ರಹ್ಮ ಗೀಚಿದ ಹಣಬರ ಸುಳ್ಳು, ಸೃಷ್ಟಿಕರ್ತ ಮೊದಲೇ ಸುಳ್ಳು. ಸುಳ್ಳೇ ಸುಳ್ಳು, ಸಂಸಾರದಾಟ ಎಲ್ಲ ಸುಳ್ಳು. ಸುಳ್ಳೇ ಸುಳ್ಳು, ಸಂಸಾರದಾಟ ಎಲ್ಲ ಸುಳ್ಳು. ತಂದೆ ಸುಳ್ಳು, ತಾಯಿ ಸುಳ್ಳು, ಬಂಧು ಸುಳ್ಳು, ಬಳಗವ ಸುಳ್ಳು. ತಂದೆ ಸುಳ್ಳು, ತಾಯಿ ಸುಳ್ಳು, ಬಂಧು ಸುಳ್ಳು, ಬಳಗವು ಸುಳ್ಳು. ತಂದೆ ತಾಯಿಯರ ನಂಬಿದಂತ ಹಂದಿಮಾನ ಇವ ಮೊದಲೇ ಸುಳ್ಳು. ಸುಳ್ಳೇ ಸುಳ್ಳು, ಸಂಸಾರದಾಟ ಎಲ್ಲ ಸುಳ್ಳು. ಸುಳ್ಳೇ ಸುಳ್ಳು, ಸಂಸಾರದಾಟ ಸುಳ್ಳು ಸುಳ್ಳು. ಸುಳ್ಳು ಸುಳ್ಳು. ನಾ ನಾ ಇಷ್ಟೋತನ ಹೊಯ್ಕೊಂಡಿದ್ದೆಲ್ಲ
ಹಾ
ಸುಳ್ಳೇ ಸುಳ್ಳು.
ನಿಮ್ಮ ಅವನ ಹೊಟ್ಟೆ ಶಂಗಿಲ್ಲ ನೀನು ಹೊಟ್ಟೆ ಖಾರ ಕಲ್ಸಿದಾಗ ಆಗತೈತಿ.
ನೀ ನಿಮ್ ಅವನು ಇದು ಸೇದಿ ಮೇಲೂ ಹೊಟ್ಟೆ ಸಿತ ಅಲ್ಲ, ಹಂಗಂಗಲ್ಲಿ ಅದು
ಹ್ಞೂ ನಾವು ಊರಾಗ ಎಂತ ಚಂದಿದ್ದೆ.
ಮನುಷ್ಯರು.
ಸಾಲ ಮಾಡಿದ್ರೆ ಚಿಂತಿಲ್ಲ, ಸತ್ರ ಎಳ್ದು ಮಣ್ಣರ ಕೊಡ್ತಿದ್ರಿ ಎರಡು ಭೇದ.
ಹಾಂ, ಈಗೇನಾಗೈತಿ?
ನಿನ್ನ ಬೆನ್ನ ಹತ್ತಿನಲ್ಲ ಮಗನ, ಗುಡ್ಡ ಬಿಟ್ಟು ಗಡ್ಡ ಶಿರೋಂಗಾಗೈತಿ.
ಹಾಂ, ಗಡ್ಡ ಬಿಟ್ಟು ಗುಡ್ಡ ಸೇರೋಂಗಾಗಿರ್ಬೇಕು ನೋಡ್ಲೆ.
ನಿಶೆ ಆಗೈತ್ಲ, ಉಲ್ಟಾ ಪಲ್ಟಿ ಬರತ್ತವು.
ಹ್ಞೂ,
ಅದು ಗಡ್ಡ ಬಿಟ್ಟು ಗುಡ್ಡ ಶಿರೋಂಗ.
ಹೌದು.
ಗಡ್ಡ ಬಿಟ್ಟನಪ್ಪೋ ಶಿವ ಶಿವ ಗುಡ್ಡ ಹಿಡಿದನಪ್ಪೋ, ಗಡ್ಡ ಬಿಟ್ಟನಪ್ಪೋ ಶಿವ ಶಿವ ಗುಡ್ಡ ಹಿಡಿದನಪ್ಪೋ, ಗಡ್ಡ ಬಿಟ್ಟನಪ್ಪೋ ಶಿವ ಶಿವ ಗುಡ್ಡ ಹಿಡಿದನಪ್ಪೋ. ಅಡ್ಡದಿಡ್ಡಿ ಹರಿದಾಡುವ ಮನಸ್ಸನು, ಅಡ್ಡದಿಡ್ಡಿ ಹರಿದಾಡುವ ಮನಸ್ಸನ್ನು ಒಡ್ಡ ಒಡೆದ ಕೆಡಿಸಿದೆಯಪ್ಪೋ. ಗಡ್ಡ ಬಿಟ್ಟನಪ್ಪೋ ಶಿವ ಶಿವ ಗುಡ್ಡ ಹಿಡಿದನಪ್ಪೋ, ಗಡ್ಡ ಬಿಟ್ಟನಪ್ಪೋ ಶಿವ ಶಿವ ಗುಡ್ಡ ಹಿಡಿದನಪ್ಪೋ. ನೀ ಯಾಕ ಮಾಡತಿ, ನೀ ಯಾಕ ಮಾಡತಿ, ನೀ ಯಾಕ ಮಾಡತಿ ಒಣ ಚಿಂತಿ ನಿನಗ ಬಡದೈತೋ ಮಾಯದ ಭ್ರಾಂತಿ. ಕಟ್ಟಿಲ ಮಾಡ್ಯಾರ, ಕಟ್ಟಿಲ ಮಾಡ್ಯಾರ, ಕಟ್ಟಿಲ ಮಾಡ್ಯಾರ ಜೋಳಿಗೆ ನಿನ್ನ ಉಗದ ಬಂದ ಉಣ್ತಾರಲ್ಲೋ ಹೋಳಿಗೆ, ನಿನ್ನ ಉಗದ ಬಂದ ಉಣ್ತಾರಲ್ಲೋ ಹೋಳಿಗೆ. ಮಣಿ ಮಣಿ ಅಂತಿದ್ದೆಲ್ಲ, ಮಣಿ ಮಣಿ ಅಂತಿದ್ದೆಲ್ಲ, ಹೇ ಕೋಡಿ ನಿನಗ ಊರ ಹೊರಗ ಇಡ್ತಾರಲ್ಲೋ ಮೂರು ಗೋಡಿ, ನಿನಗ ಊರ ಹೊರಗ ಇಡ್ತಾರಲ್ಲೋ ಮೂರು ಗೋಡಿ. ಗಡ್ಡ ಬಿಟ್ಟನಪ್ಪು ಶಿವ ಶಿವ ಗುಡ್ಡ ಹಿಡಿದನಪ್ಪು, ಗಡ್ಡ ಬಿಟ್ಟನಪ್ಪು ಶಿವ ಶಿವ ಗುಡ್ಡ ಹಿಡಿದನಪ್ಪು, ಗುಡ್ಡ ಹಿಡಿದನಪ್ಪು ಶಿವ ಶಿವ ಗುಡ್ಡ ಹಿಡಿದನಪ್ಪು.
ವಾಟಿಕ ಶಾಂಪು ಹಚ್ಚಿ ತೊಳೆದ
ದಿನ ಚಂದ ನಾರತವ ಕೂದಲ ಲಲಲಲಲಲ. ನಾ ಬರತೀನಂತ ತೆರೆದಿಡತಾಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಹಿಂದ ಮುಂದ ಇದ್ದರು ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದ ಒಂದು ಸಣ್ಣ ನಾಟಕವ
ಆ ಕೈಯ ಕೆಬಣ ಕೊಟ್ಟ ನಿಂದು ಕೊಟ್ಟ ಅಲ್ಲ, ನಿಂದೊಂದು ಕೀಲಿಕಾಯಿ ಇತ್ತಲ್ಲ ನಡ್ದಾಗ ಅದನ್ನ ಕೊಟ್ಟಾನತ್ ಮಾಡಿದ್ ನಾವು.
ಸತ್ರ ನೋಡೋರು ಭಕ್ತರೇ ಬರ್ತಾರ.
ಬರ್ತಾರ ಬಾ ಬಾಗ್ಲ ಬಿಡ್ಯಾಕ. ಏ ನಾವು ಹೊಸ ಬಾಗ್ಲ ಮೂರು ಜನಕ್ಕೆ ಇಟ್ಕೊಂಡ್ರೆ ಚಿಲ್ಕ ತಗೊಂಬಿಟ್ರೆ ಸಮಾಧಾನ ಇಲ್ಲ ನಿಮ್ಮವ್ರು ಪಿಂಡ್ರಿ ಮಕ್ಳ್ರಿ
ಯಾರ್ಯಾರು ಬಾಗ್ಲ ಬಿಡೋರು?
ಭಕ್ತರು
ಏಯ್ ಏ ಪಿಂಡ್ರಿ ಮಕ್.
ನೋಡಲ್ಲಿ ಚೀರಾಡಕತ್ತಾರ.
ಏಯ್ ಒಳ್ಳೆ ಮಠ ಬಂದಾಗ ತಗೋತಾಳ
ಏ ನಿಮ್ಮವನು ಪ್ರಸಾದಕ್ಕೆ ಮಾಡೋ ಅಪ್ಪ ತಪ್ಪ ಭಕ್ತರು ಬಂದಾರ ಏನ್ರ ಸಂಬ ರಂಬಿಸಿದೆ ಅಂದ್ರೆ ನೂರು ದೋನ್ಸೆ ಕೆಲಸ ಹಾಕೋ.
ಹೌದೈತೆ.
ಸಂಜೆ ಮನೆ ಮಟನ್ ಚಾಪರ್ ತಿನ್ನೋನ್ ಭಾಳ ದಿವಸ ಐತಿ.
ನನಗ ನಿಶೆ ಇರುತ್ತಮ್ಮ, ಹಸಿ ತಮ್ಮ ಮಕ್ಕೋತೇನ.
ಹಟ್ಟಿ ಕೂಳ್ಬೇಡ ಮನ್ ತಿಂದ್ ಮಕ್ಕೋತೇನ.
ಯಾವ ಯಾವ
ನಿಮ್ಮ ಲಕ್ಷ್ಮಿ ಬಾಗಿಲಿ ಬಂದಾಗ ಅನುಗ್ರಹದಿದ್ದ ಒಳಗೆ ಕರ್ಕೋದ್ ಕಲೀರ್ಲಿ.
ನೂರ ಎಂಟು ಮಂದಿ ಹುಟ್ಟಿದವ್ರ.
ಮ್ಯಾಟಿಗೆ ಹಚ್ಚಿದವ ಸುದ್ದ ಮಾಡಿದ್ನಲ್ಲ ಅವ.
ಏನತ್ ಪ್ರಚಾರ ಮಾಡಿ?
ನಾ ಸಾವಿರದ ಎಂಟು ನೂರ ಎಂಟು ಶ್ರೀಗಳು ಹೊತ್ತು ಮಾಡಿ ನಾವು ನೂರ ಎಂಟು ಮಂದಿ ಹುಟ್ಟ್ಯಾರತ್ತ ನಾವು.
ಯಾವ್ಲೇ ನೂರೆಂಟು ಮಂದಿ ಹುಟ್ಟಿದಾರ. ಯಾ ಇನ್ನೊಂದು ಮಾರ್ತ ಬಂದಿ ನೋಡು.
ಏನು ಹೇಳಲ್ಲ, ಇನ್ನೊಮ್ಮೆ ಹೇಳ್ತಾನ.
ಯಾವ ಊರಿದು?
ಇದು ಯಾವ್ರ ಕನಸಿಗೆ ರೀ.
ಹಾ, ನಮ್ಮ ಜಿಡಿ ಕನಸೇರಿಗೆ ಹುಟ್ಟ್ಯಾನ ಅಂತ ಹೇಳ್ಬೇಕಿಲ್ಲ.
ಯಾವ
ಒಳ್ಳೆ ನಿಮ್ಮವ್ರು ಯಾಕೆ ಬಾಗ್ಲ ಬಡಿತಾರ?
ಏ ಏ ಹಂಗ
ಬಾ ಬಗ್ಗೀಸ್ ಕೂತಪ್ಪಚ್ಚದ.
ಏ ನಾವು ಭಕ್ತರ್ಲಿ ಹಂಗೆಲ್ಲ ಮಾತಾಡ್ಬಿಡ್ದು ಹೊಳ್ಳಿ ಆದ್ರೆ ಹೊಯ್ಕುತ್ ಕುಂದ್ರದಕತ್ ನೋಡು.
ಯಾ ಯಾ ಪಿಂಡ್ರಿ ಭಕ್ತರಲ್ಲೇ
ಏ ಯಪ್ಪ ಸಮಾಧಾನ ತುಂಬ, control your cell, control your cell
ಬಂತು ಬಂತು. ಹ್ಮ್ ಹಾಂ
ಬಂತಿಲ್ಲ. ಹ್ಞೂ ಈಗ ಭಕ್ತರು ಬರ್ತಾರ, ಪೋಕ್ತ ಮೇಂಟೈನ್ ಮಾಡು, ಗದಿಗೆ ಮೇಲೆ ಕುಂದ್ರು.
ಪೋತ್ಲು ನನ್ನಂಗೆ ಪೋತೆ ಮತ್ತೆ ಮತ್ತೊಂದು
ಹ್ಞೂ ನಾವು ಹುಬ್ಬಳ್ಳಿ ರಾಜನ ಸತ್ತು
ಏನೇ ಗದಿಗೆ ಮ್ಯಾಗ ಕುಂದ್ರಬೇಕಾ?
ಆ ಗದ್ಗಿ ಮೇಲೆ ಕುಂದ್ರು.
ನೀ ಕರ್ಕೊಂಬ ಕುಂದ್ರ.
ಏ ಕರ್ಕೊಂಬರ್ತನ ಎಲ್ಲಿ ಅವ್ರ?
ಮಂಗ್ಯಾನ ಮಗನ
ಯಾಕಲೇ?
ಗದ್ದಿಗೆ ಅಲ್ಲಿ ಐತನ?
ಮತ್ತೇನದು
ಸಿದ್ದಿಗೆ ಅದು.
ಸಿದ್ದಿಗೆ
ಹ್ಞೂ
ಅಲ್ಲಿ ಬ ಅಲ್ಲಿ ಬ ಇಲ್ಲಿ ಕುಂದ್ರಬೇಕು. ಹೌದಾ ಹೌದಾ?
ಹಾಂ, ಇಲ್ಲೇ ಐತಿ ಗದ್ದಿಗೆ. ಹ್ಞೂ
ಇದು ಅಜ್ಜಾರ್ ಏನ್ ಮಾಡಕತ್ತಾರ ಅಂದ್ರೆ ಏನ್ ಹೇಳ್ತಿ?
ಈಗ ಗಾಂಜಾ ಸೇದ್ ನಿಷೇಧ ತೊಲ್ಲಾಡ್ಸಾಕತ್ತಾರ.
ಹ್ಮ್, ಒಳ್ಳೆ ಹೊಕ್ಕಾರ ಅವ್ರ.
ಮತ್ತೆ ಏನು ಹೇಳಿ?
ಅಜ್ಜ ಈಗ ಲಿಂಗ ಪೂಜೆ ಮುಗಿಸ್ಕೊಂಡು ಹಸ್ಕೊಂಡ್ ಕೂತಾರ.
ಹ್ಞೂ ವಾಯ್
ಭಾಳ ಹಡಸ್ಬೇಡ್ಲೆ ನನ್ನ ಕೈಲೆ. ಅಜ್ಜಾರ್ ಈಗ ಲಿಂಗ ಪೂಜೆ ಮುಗಿಸ್ಕೊಂಡು ಹಸ್ಕೊಂಡ್ ಕೂತಾರಂತೆ.
ಇನ್ನೊಮ್ಮೆ ಹೇಳು ಮರ್ರೆ.
ಬರ್ಕೊಂಡಾರ ಹೋಗ್ಲಿ.
ಹ್ಞೂ
ಅಜ್ಜಾರ್ ಈಗ ಲಿಂಗ ಪೂಜೆ ಮುಗಿಸ್ಕೊಂಡು ಹಸ್ಕೊಂಡ್ ಕೂತಾರ. ಭಾಳ ಆಡಿಸ್ಬೇಡ್ಲೆ ನಾನು.
ಅವ್ನು ಅವ್ನು ಈಗ ತಿಳಿತ್ ನನಗದು.
ಏನ್
ಅಜ್ಜಾರು ಈಗ ಲಿಂಗ ಪೂಜೆ ಮುಗಿಸ್ಕೊಂಡು ಅನುಷ್ಠಾನ ಕೂತಾರ ಅನ್ನು.
ನಾನು ಅದನ್ನ ಅನ್ನಕತ್ತೀನಿ, ನನಗ ಸೇದಿಸ್ಬಿಟ್ಟೆ ಅಲ್ಲ, ಅದು ಗಂಟ್ಲ ಹರೈತೆ, ಅದಕ್ಕ ಭಾಳ ಆಡಿಸ್ಬೇಡ್ಲೆ.
ಓಹೋ,
ಯಾಕೊಲೆ
ಯಾವ ಕಲ್ಸಲ್ಲಿ ಇದನ್ನ?
ಈಗ ಅಜ್ಜಾರ್ ಅದು ಬ್ಯಾಡ ಬಿಡು.
ನೀ ಬಾ.
ಅಜ್ಜಾರ್ ಏನ್ ಮಾಡಕತ್ತಾರಂದ್ರ, ಅಜ್ಜಾರ್ ಈಗ ಎಬ್ಸ್ಕೊಂಡ್ ಕೂತಾರತ್ತ.
ಏನು ದೇಹ
ದೇಹ ದೇಹ ಅಜ್ಜಾರ್ ಲಿಂಗ ಪೂಜೆ ಮುಗಿಸ್ಕೊಂಡ್ ಧ್ಯಾನ ಕೂತ್ರಂದ್ರ ಅಜ್ಜಾರ್ ದೇಹ ನೆಲ ಬಿಟ್ಟ ಮೂರ್ ಮೊಳ ಎದ್ದಿರ್ತಂತ.
ಮೂರ್ ಮೊಳ ಆರ್ ಮೊಳನ ಹೇಳ್ಬಿಡ್ತಾನ ಬಿಡು.
ಹ್ಮ್ ಹೌದು, ಇಪ್ಪತ್ತು ಮೊಳ ನಮ್ಮ ಅಪ್ಪನ ಗಂಟೆ ಭಾಳ ಆಡಿಸ್ಬಲ್ಲೆ ನಾನು. ಅದು ಸೆಲ್ಸೆಲ್ ಮಗದ ಗಂಟ್ಲ ಹಾರಾಕತ್ತದ.
ಆಯ್ತ, ಭಾಳ ನಿನ್ನೆ ನಡ್ಸಂಗಿಲ್ಲ, ನೀನ್ ಹೋಗಿ ಕುಂದ್ರಿ ನೀ.
ಆಡಿಸ್ಬಲ್ಲೆ.
ಒಟ್ಟ ಆಡ್ಸಂಗ ಇಲ್ಲ ನೀನು, ಸುಮ್ ಕುಂದ್ರಿ ನೀ.
ಆಯವ್ವ ಹೊಳಿ ಹುಣ್ಣಿ ಮುಗ್ದತ್ತ ಆದ್ರೂ ಹೊಯ್ಕೋತೀನಿ ನಿಮ್ಮ ಮೌನ ಮತ್ತಿದ್ದ ಬಾಯ್ಲೆ ಪಿಟ್ರಿಕೆ
ಸೀದಾ ಕುಂದ್ರು. ನಿನ್ನ ಬಂದ್ರ ನಿಂದ ಇದನ್ ಬ್ಯಾಕ್ ನೋಡಕ್ ಬಂದಿರ್ತಾರ ನಾ ಭಕ್ತರು.
ಭಾಳ ಆಡಿಸ್ಬಲ್ಲೆ ನನ್ನ.
ಆಡ್ಸಂಗಿಲ್ಲ ಹಳೆ, ಸುಮ್ ಕುಂದ್ರ.
ಅವ ಅವು ಹೊಳಿ ಸಾಕವಲ್ಲ.
ಯಾಕ
ಹಾ, ಹೊಳಿ ಸಾಕು. ಹಾ, ಈಚೆ ಕಡೆ ಒಂದು ಹಾಕು. ಹಾ,
ಈಕಿನ ಎಲ್ಲಾರ ಹಿಡ್ಕೊಂಡ್ ಬಂದಿಲ್ಲ ಈಕಿನ.
ಅವು ಕಬ್ಬಿನ ಸೀಸನ್ ಮುಗೀತಲ್ಲ ಅಲ್ಲೇ ಅವು.
ನಾಲ್ಕು ದಿನ ಖಾಲಿ ಇದ್ದಳ ಅಂದ್ರೆ ಖರ್ಚು ಈಕಿನ.
ಕ್ಯಾ ಬೋಲ್ತೆ ಸಂಘ ಕಾಲ್ ಮರ್ಲೆ ಓಡಿಸ್ ಭಾಳ ಆಡಿಸ್ಬೇಡ್ಲೆ, ಕರ್ಕೊಂಬ ಹೋಗ್.
ಬಾ ಏನ ಬಾ.
ಮೋಹದ ಹೆಂಡತಿ ತೀರಿದ ಬಳಿಕ ಮಾಮನ ಮನೆಯ ಹಂಗಿನ್ಯಾಕೋ ಸಾಬೂನ ಬೀಗೆ ಆಗದ ಬೀಗರ ಮಾತಿನ ಹಂಗು ಎನಗ್ಯಾಕೋ, ಮಾತಿನ ಹಂಗು ಬಂದಾಳ.